ನಮಸ್ಕಾರ ಎಲ್ರಿಗೂ. ಅಳತೆನೇ ತೊಗೊಳ್ದೆ ಬ್ಲೌಸ್ ಹೆಂಗೆ ಕಟ್ ಮಾಡೋದಂತ ನೋಡೋಣ ಬರ್ರಿ. ನನಗೆ ಬಟ್ಟೆ ಹೊಲಿಯಕ್ಕೆ ಬರೋಂಗಿಲ್ಲ, ಸುಮ್ಮನೆ ಹಾಗೆ ಟ್ರೈ ಮಾಡಿದ್ದು ಫೋನ್ ನೋಡಿ. ನನಗೆ ಪರ್ಫೆಕ್ಟಾಗಿ ಇರೋ ಒಂದು ಬ್ಲೌಸ್ ತೊಗೊಂಡು ಅದನ್ನು ನೀಟಾಗಿ ಎಲ್ಲ ಕಡೆಯಿಂದ ಹೊಲಿಗೆ ಬಿಚ್ಕೊಂಡೀನಿ. ಹೊಲಿಗೆ ಬಿಚ್ಕೊಂಡು ಅದನ್ನು ಐರನ್ ಮಾಡಿ ಎಲ್ಲನೂ ಉಕ್ಕು ಪಟ್ಟಿ ಎಲ್ಲನೂ ನೀಟಾಗಿ ಹೊಲಿಗೆ ಬಿಚ್ಕೊಂಡು ಇಟ್ಕೊಂಡು ಐರನ್ ಮಾಡೀನಿ. ಅದನ್ನು ಐರನ್ ಮಾಡಿ ಅದನ್ನೊಂದು ಮೆಜರ್ಮೆಂಟಿಗಂತ ಇಟ್ಕೊಂಡ್ಬಿಟ್ಟಿನಿ ನಾನು. ಆಮೇಲೆ ಅದನ್ನು ಪ್ರತಿ ಸಲ ಬ್ಲೌಸ್ ಕಟ್ ಮಾಡೋ ಮುಂದೆ ಏನು ಮಾಡ್ತೀನಿ ಅಂದ್ರೆ ಅದನ್ನ ಐರನ್ ಮಾಡಿ ಅದನ್ನು ಇಟ್ಟು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಯಾಕಂದ್ರೆ ನಾನು ಹೊಲಿಗೆ ಕ್ಲಾಸಿಗೂ ಹೋಗಿಲ್ಲ, ನನಗೆ ಕಟ್ಟಿಂಗು ಬರೋದಿಲ್ಲ. ಪವಿತ್ರ ಬ್ಯೂಟಿ log ಐತಲ್ಲ, ಅವ್ರದ್ದು ಒಂದು ವಿಡಿಯೋ ನೋಡಿ ನಾನು ಟ್ರೈ ಮಾಡಿದ್ದು. ಈಗ ನೋಡಿ ಒಂದೊಂದೇ ಪಾರ್ಟು ಅದು ನಂದು ಹಳೆ ಬ್ಲೌಸು, ಅದನ್ನು ಹೊಲಿಗೆ ಬಿಚ್ಚಿ ಇಟ್ಕೊಂಡಿನಿ ನಾನು. ಈಗ ಅದನ್ನು ನೀವು ಟ್ರೈ ಮಾಡಿರಿ ಅಂಥೇಳಿ ಇವತ್ತು ನಾನೊಂದು ನನಗೆ ಬ್ಲೌಸ್ ಕಟ್ ಮಾಡ್ಕೊಳತ್ತಿದ್ದೆ, ಅದಕ್ಕೆ ನಿಮಗೂ ತೋರಿಸಿದ್ರಾಯ್ತು ಅಂತ ಮಾಡಾತೀನಿ. ಈಗ ಒಂದು ಬ್ಲೌಸ್ನ ನೀಟಾಗಿ ಹಾಕ್ಕೊಂಡು ಅಂದ್ರೆ ಅದು ಎರಡು ಕಡೆನೂ ಎಲ್ಲ ಬಟ್ಟೆನೂ ಹಿಡಿಬೇಕಂತೇಳಿ ಮೊದಲ ಸೈಡಿಗಿರೋದೆಲ್ಲ ಗುಂಜು ಗುಂಜಿರೋದು ಕಟ್ ಮಾಡಿಕೊಂಡು ನೋಡಿದೆ. ನೋಡಿ ಆಮೇಲೆ ಅದನ್ನ ಏನು ಮಾಡ್ಬೇಕಂದ್ರೆ ಎರಡು ಫೋಲ್ಡ್ ಮಾಡಿ ಹಾಕಿ ಬಟ್ಟೆ ಕಟ್ ಮಾಡ್ಬೇಕು ಯಾವಾಗಲೂ. ಬೇಕಾದ್ರೆ ನೀವು ಯಾರಾದರೂ ಬಟ್ಟೆ ಕಟ್ ಮಾಡೋ ವಿಡಿಯೋ ಇರುತ್ತಲ್ಲ ಬ್ಲೌಸ್ ಕಟ್ಟಿಂಗ್ದು, ಅದನ್ನು ನೋಡಿರಿ. ಈ ಥರ ಬ್ಲೌಸ್ನ ಹಾಕಿ ಈ ಥರನೇ ಎರಡು ಹಾಕಿದ್ರೆ ಎರಡು ಭಾಗ ಬಂದ್ಬಿಡುತ್ತೆ ಅನ್ನೋಕ್ಕೋಸ್ಕರ ಈ ಥರನೇ ಬ್ಲೌಸ್ ಕಟ್ಟಿಂಗ್ ಮಾಡಬೇಕು. ಅಂದರೆ ಹೆಚ್ಚು ಕಡಿಮೆ ಆಗಬಾರ್ದು ಅಂಥೇಳಿ ನಿಧಾನಕ್ಕೆ ನೋಡಿಕೊಂಡು ಅದನ್ನು ಹಾಕಿ. ಈಗ ನಾನು ಅಳತೆಗಂತೇನು ಒಂದು ಬ್ಲೌಸ್ ಇಟ್ಕೊಂಡಿನಲ್ಲ, ಅದನ್ನು ಅದ್ರ ಮೇಲೆ ನೀಟಾಗಿ ಜೋಡಿಸ್ತೀನಿ. ಅಂದ್ರೆ ಆ ಬಟ್ಟೆ ಒಳಗೆ ಅದು ಸಾಲುತ್ತೆ ಇಲ್ಲ, ಯಾಕಂದರೆ ಎಲ್ಲ ಬಟ್ಟೆನೂ ಹಿಡಿಸ್ಬೇಕಲ್ಲ, ಸ್ಲೀವ್ಸು ಮುಂಭಾಗ ಹಿಂಭಾಗ ಎಲ್ಲನೂ ಅದನ್ನು ಸೆಟ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ನನಗೂ ಕಟಿಂಗ್ ಬರೋಂಗಿಲ್ಲ.
ಬರದೇ ಇರೋದಕ್ಕೋಸ್ಕರ ನಾನು ಫ್ರೀ ಇದ್ದಾಗ ಒಂದು ಸಲ ವಿಡಿಯೋ ನೋಡಿದಾಗ ಈ ಥರ ಕಟ್ ಮಾಡಿ ಟ್ರೈ ಮಾಡಿದೆ. ಒಂದು ಎರಡು ಮೂರು ಸಲ ಹೊಲಿಯೋದು ಪ್ರಾಬ್ಲಮ್ ಆಯಿತು, ಕಟ್ ಮಾಡೋದೇನು ಆಗಲಿಲ್ಲ. ಒಂದು ಹತ್ತು ನಿಮಿಷನಾಗೆಲ್ಲ ಕಟ್ ಮಾಡೋದು ಈಸಿಯಾಗಿ ಕಟ್ ಮಾಡ್ಬೋದು. ಯಾಕಂದ್ರೆ ಅದು ಏನು ಇದ್ದಿದ್ದಕ್ಕೆ ಇಟ್ಟು ಕಟ್ ಮಾಡೋದಷ್ಟೇ ಅಲ್ಲ, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಈ ನೀಟಾಗಿ ಅದ್ರಂಗೆ ಜೋಡಿಸಿ, ಅಂದ್ರೆ ಆ ಬಟ್ಟೆ ಬ್ಲೌಸ್ ಪೀಸು ಸಾಲುತ್ತಾ ಇಲ್ಲ ಅಂಥೇಳಿ ಎಲ್ಲನೂ ಮೊದಲೇ ಒಂದು ಟೈಮ್ ನೀಟಾಗಿ ಇಟ್ಕೊಂಡು ಆದರೆ ನೀವು <clears throat> ಕೊಳ್ಳು ಚೇಂಜ್ ಮಾಡೋದಾದ್ರೆ ಚೇಂಜ್ ಮಾಡ್ಕೋಬೋದು. ಇನ್ನೊಂದು ಫೋಲ್ಡ್ ಮಾಡಿರ್ತೀವಲ್ಲ ಬ್ಲೌಸ್ನ, ಅದು ನೆಕ್ ಇರೋ ಕಡೆನೇ ಕ್ಲೋಸ್ ಇರೋದು ನೆಕ್ ಇರೋ ಕಡೆನೇ ಇರಬೇಕು. ಓಪನ್ ಇರೋದು ಇದು ಬಗಲ್ ಬರುತ್ತಲ್ಲ ಆ ಕಡೆ ಓಪನ್ ಇರೋದಿರಬೇಕು. ನಾನು ಅದು ಬಟ್ಟೆ ಅಳಗಾಡಬಾರ್ದು ಅಂಥೇಳಿ ಏನು ಮಾಡತ್ತೀನಿ ಅಂದ್ರೆ ಅಲ್ಲಲ್ಲಲ್ಲೇ ಗುಂಡು ಪಿನ್ ಹಾಕ್ಕೊಂಡು ಆಮೇಲೆ ಮಾರ್ಕ್ ಮಾಡ್ಕೋತೀನಿ ನಾನು. ಯಾಕಂದ್ರೆ ಅದು ಆಮೇಲೆ ಹಿಂದೆ ಮುಂದೆ ಆಯಿತು ಅಂದ್ರೆ ನೀಟಾಗಿ ಬರೋಂಗಿಲ್ಲ ಅಂಥೇಳಿ ಈ ಥರ ಡಾಟ್ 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 ಎಲ್ಲ ಬ್ಲೌಸಿಗೂ ಹಾಕಿ ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಆಮೇಲೆ ನಾವು ಕಟಿಂಗ್ ಮಾಡೋಕ್ಕೆ ಈಸಿ ಬರುತ್ತೆ ಅಂಥೇಳಿ ಹಿಂಗೆ ಫೋಲ್ಡ್ ಇರೋ ಕಡೆನೇ ನೆಕ್ ಬಂದಿರ್ಬೇಕು, ಅದನ್ನು ನೆನಪಿಟ್ಕೊಳ್ರಿ. ಯಾಕಂದ್ರೆ ಅದು ಓಪನ್ ಇರೋ ಕಡೆ ಆಯಿತು ಅಂದ್ರೆ ಬ್ಲೌಸ್ ಹಿಂಭಾಗ ಹಾಳಾಗತ್ತೆ, ಮುಂಭಾಗ ಯಾವ ಕಡೆ ಆದರೂ ನಡೀತದೆ, ಹಿಂಭಾಗ ಮಾತ್ರ ಅದು ಕ್ಲೋಸ್ ಇರೋ ಕಡೆನೇ ನೆಕ್ ಬರಬೇಕು. ಈ ಥರ ನೀಟಾಗಿ ಎಲ್ಲಕ್ಕೂ ವಾಪಸ್ಸು ಡಾರ್ಕಾಗಿ ಮಾರ್ಕ್ ಮಾಡಿಕೊಂಡೆ. ಎಲ್ಲನೂ ಸುಮ್ಮ ಡಾಟ್ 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 ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಹಾಕ್ಕೊಂಡೆ. ಏನೊಂದು ಹತ್ತು ನಿಮಿಷನಾಗೆಲ್ಲ ಬ್ಲೌಸು ಕಟ್ಟಿಂಗ್ ಮಾಡ್ಬೋದು. ಆದರೆ ಸ್ವಲ್ಪ ಕಟ್ಟಿಂಗ್ ಆಯಿತು, ಹೊಲಿಯೋದು ಸ್ವಲ್ಪ ಐಡಿಯಾ ಇದ್ದರೆ ಹೊಲಿಯೋಕೆ ಈಸಿಯಾಗಿ ಬರುತ್ತೆ. ಮತ್ತು ಬರೀ ಕಟ್ ಮಾಡಿ ಇಟ್ಕೊಂಡ್ರೆ ಬರೋ ಉಪಯೋಗ ಏನೈತಿ. ನಾನು ಜಾಸ್ತಿ ವಿಡಿಯೋಗಳನ್ನೇ ನೋಡೀನಿ, ಬ್ಲೌಸ್ ಕಟಿಂಗ್ದು ಆಯಿತು, ಸ್ಟಿಚಿಂಗ್ದು ಆಯಿತು. ಕಟಿಂಗ್ದೇನು ನೋಡಲಿಲ್ಲ, ಒಂದು ಎರಡು ಮೂರು ಸಲ ನೋಡಿದೆ. ಆದರೆ ಆ ಪವಿತ್ರ ಬ್ಯೂಟಿ ಲಾಗ್ನವ್ರದ್ದು ನೋಡಿದ ತಕ್ಷಣವೇ ನಾನು ಒಂದು ಬ್ಲೌಸ್ ಕಟ್ ಮಾಡಿ ಇಟ್ಕೊಂಡೇ ಬಿಟ್ಟೆ. ಇವಾಗ ನಾನು ಹತ್ತತ್ರ ಒಂದು ಆರು ಏಳು ಬ್ಲೌಸ್ ಹೊಲ್ಕೊಂಡಿರಬೇಕು ನಾನೇ. ಆದರೆ ಸ್ಲೀವ್ಸು ಮತ್ತು ಬ್ಯಾಕ್ ನೆಕ್ಕು ಡಿಸೈನ್ ಮಾಡ್ಕೋಬೋದು. ಅಲ್ಲಿ ಓಪನ್ ಇರಲ್ಲಲ್ಲ, ಅಲ್ಲೇ ನಮ್ಗೆ ಯಾವ ಡಿಸೈನ್ ಬೇಕಂತೇಳಿ ನೋಡಿಕೊಂಡು ಮಾಡ್ಬೋದು. ನಿಮಗೆ ನಾನು ಹೊಲಿದಿರೋ ಬ್ಲೌಸ್ ನೋಡಬೇಕು ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ, ನಾನು ಹೊಲಿದಿರೋ ಬ್ಲೌಸ್ ತೋರಿಸ್ತೀನಿ. ನೀಟಾಗಿ ಒಂದೊಂದೇ ಒಂದೊಂದೇ ಭಾಗನ ಕಟ್ ಮಾಡಿ ಇಟ್ಕೊಳ್ರಿ. ಆದ್ರೆ ಕಟ್ ಮಾಡೋದು ಈಸಿ, ಹೊಲಿಯೋದು ಮಾತ್ರ ಐಡಿಯಾ ಇರಬೇಕು ಹೊಲಿದು, ಬ್ಲೌಸ್ ಹೊಲಿದು. ಯಾಕಂದ್ರೆ ಅದು ಕೆಳಗಿಂದು ಕ್ರಾಸ್ ಪಟ್ಟಿ ಉಲ್ಟಾ ಮಾಡಿ ಅದು ಹೊಲಿಬೇಕಾಗುತ್ತಲ್ಲ, ಅದು ಸ್ವಲ್ಪ ಐಡಿಯಾ ಇರಬೇಕು. ಆದ್ರೆ ಈ ಥರ ನಾನು ಹೇಳಿದ ಮೆಥಡ್ಡು ಕಟ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಕಟಿಂಗ್ ಅಂತೂ ಬರುತ್ತೆ. ನಿಮಗೆ ಇಷ್ಟ ಆದ್ರೆ ಹೇಳ್ರಿ, ನಾನು ಹೆಂಗೆ ಹೊಲಿತೀನಿ ಅಂತ ಅದನ್ನು ತೋರಿಸ್ತೀನಿ. ಹಿಂಗೆ ಮಾರ್ಕ್ ಮಾಡ್ಕೊಂಡಿದ ಮೇಲೆ ಏನು ಕಟ್ ಮಾಡೋದೇನು ತೊಂದರೆ ಆಗಲ್ಲ, ಫಟಾಫಟಾಗಿ ಕಟ್ ಮಾಡ್ಕೋಬೋದು. ನಾನು ನಿನ್ನೆ ಸಂಡೇ ಅಲ್ಲ, ಟ್ಯೂಷನ್ ರಜೆ ಇತ್ತು. ಯಾಕಂದರೆ ಜನವರಿ ಏಯ್ಟೀನ್ತಕ್ಕೆ ನವೋದಯ ಎಕ್ಸಾಮ್ ಐತಿ, ಅದಕ್ಕೆ ಸಂಡೇ ಟ್ಯೂಷನ್ ರಜೆ ಮಾಡಿದ್ದಕ್ಕೆ ಫ್ರೀ ಅದೀನಿ ಅಂಥೇಳಿ ನನ್ನ ಬ್ಲೌಸ್ ನಾನೇ ಕಟಿಂಗ್ ಮಾಡಿಕೊಂಡೆ. ಅಂದ್ರೆ ಕಟಿಂಗ್ ಮಾಡ್ಕೊಂಡ್ರೆ ಸ ಮಂಡೇ ಹೊಲಿಬೋದು ಅಂಥೇಳಿ. ನಂಗೆ ಇನ್ನೊಂದು ಯಾವುದೇ ಕೆಲಸ ಮಾಡಿದರೂ ಒಂದೇ ದಿನದಾಗ ಮುಗಿಬೇಕದು, ಆ ಥರ ಇದ್ರಷ್ಟೇ ಮಾಡ್ತೀನಿ. ಅದಕ್ಕೆ ನಂಗೆ ಕಟಿಂಗು ಮತ್ತು ಸ್ಟಿಚಿಂಗು ಎರಡು ಒಂದೇ ದಿನ ಆಗಲ್ಲ, ಹಾಗಾಗಿ ಕಟ್ ಮಾಡಿಕೊಂಡೆ ನಾನು ಶಾ ಸಂಡೇ ಹೆಂಗೂ ಫ್ರೀ ಅದೀನಿ ಅಂಥೇಳಿ. ಸ್ಟಿಚಿಂಗ್ದು ಒಂದು ವಿಡಿಯೋಗಳನ್ನು ನೋಡಿರಿ, ನೋಡಿದ್ರಿ ಅಂದ್ರೆ ಸ್ಟಿಚಿಂಗ್ ಮಾಡೋದು ಈಸಿಯಾಗಿ ಬರುತ್ತೆ. ಆದ್ರೆ ಯಾರಿಗೆಲ್ಲ ಟೈಲರಿಂಗ್ ಗೊತ್ತಿಲ್ಲ ಅವ್ರು ಈ ಮೆಥಡ್ನ ಯೂಸ್ ಮಾಡಿದ್ರೆ ಆರಾಮ್ಸೆ ಹೊಲಿಬೋ ಕಟ್ ಮಾಡ್ಬೋದು. ಇದು ಹಿಂಭಾಗ ಐತಲ್ಲ, ಅಲ್ಲೇನು ನಾನು ಕಟ್ ಮಾಡತ್ತೀನಿ, ಅಲ್ಲಿ ನೀವು ಡಿಸೈನ್ ಮಾಡ್ಕೋಬೋದು. ಅದು ಕ್ಲೋಸ್ ಇರುತ್ತೆ, ಒಂದು ಬಾಕ್ಸ್ ಹಾಕ್ಕೊಂಡು ನಿಮಗೆ ಯಾವುದು ರೌಂಡ್ ಬೇಕಾ, ಚೌಕ್ ಬೇಕಾ, ಇಲ್ಲ ಪಂಚ್ ಬೇಕಾ ಅಂತ ಅಲ್ಲೇ ನೀಟಾಗಿ ಬ್ಯಾಕ್ ಬ್ಯಾಕ್ ನೆಕ್ ಡಿಸೈನು ಮಾಡ್ಕೋಬೋದು. ಎಲ್ಲೆಲ್ಲೇ ಅವರು ಮೊದಲಿನ ಟೈಲರು ಸ್ಟಿಚ್ ಮಾಡಿರ್ತಾರಲ್ಲ, ಆ ಹೊಲಿಗೆ ಅಂತೇಳಿ ಏನು ಮಾಡಬೇಕು, ಒಂದೊಂದು ಕಚ್ ಕೊಡಬೇಕು. ಅಂದ್ರೆ ನಮಗದು ಹೊಲಿಯೋಕ್ಕೆ ಈಸಿ ಆಗತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿ ಕಚ್ ಕೊಟ್ರೆ ಈಸಿಯಾಗಿ ಹೊಲಿಬೋದು. ಈಗ ನೋಡ್ರಿ, ನಾನು ಸ್ಲೀವ್ಸ್ ಕಟ್ ಮಾಡತ್ತೀನಿ. ಆಲ್ರೆಡಿ ಹಿಂಭಾಗ ಮುಂಭಾಗ ಎರಡೂ ಕಟ್ ಮಾಡಿದೆ. ಈಗ ಸ್ಲೀವ್ಸ್ನು ಆ ಬಟ್ಟೆನ ಎರಡು ಫೋಲ್ಡ್ ಮಾಡಬೇಕು, ಕಟ್ ಮಾಡೋ ಬಟ್ಟೆನ. ಅದನ್ನು ತೋಳಿಂದು ಇತ್ತಲ್ಲ ಅದನ್ನಿಟ್ಟು ಅದು ಗುಂಡು ಪಿನ್ ಹಾಕೊಳತ್ತೀನಿ, ಸರಿದಾಡಬಾರ್ದು ಅಂಥೇಳಿ ಹಾಕ್ಕೊಂಡು ಅದನ್ನು ಸೇಮ್ ಅದೇ ಥರ ಮಾರ್ಕ್ ಮಾಡಿ ಕಟ್ ಮಾಡ್ಕೋಬೇಕಷ್ಟೇ. ಇನ್ನೊಂದು ಖಾಲಿ ಇದ್ದಾಗ ಫೋನ್ ಎಲ್ಲರೂ ನೋಡ್ತೀವಿ, ಆ ನೋಡೋಕ್ಕಿಂತ ನಮಗೆ ಉಪಯೋಗಗಳಾಗುವಂಥವು ಫೋನ್ ನೋಡಿದ್ರೆ ಅದರಿಂದ ನಮಗೂ ಉಪಯೋಗ ಆಗಿರ್ತೈತಿ. ನಾನು ಯಾವಾಗೂ ಇದೇ ಥರ ವಿಡಿಯೋಗಳನ್ನೇ ನೋಡ್ತಾ ಇರ್ತೀನಿ. ಮೊದಲು ಬ್ಯೂ ಪವಿತ್ರ ಬ್ಯೂಟಿ ಲಾಗ್ನವ್ರದ್ದು ನೋಡಿ ಬ್ಲೌಸ್ ಕಟ್ ಮಾಡಿದೆ. ಆಮೇಲೆ ಸ್ವರ್ಣ ಅಂತೇಳಿ ಮಾಡ್ತಾಯಿದ್ರು, ಅವ್ರದ್ದು ನೋಡಿ ಸ್ಟಿಚಿಂಗ್ದು ಇಂಟ್ರೆಸ್ಟ್ ಬಂದೆ. ನಾನು ಫ್ರೀ ಇದ್ದಾಗ ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಫೋನ್ ನೋಡ್ತಾಯಿದ್ರೆ ಏನಾದರೂ ಯೂಸ್ ಇರೋವಂಥ ಮಾತ್ರ ಫೋನಲ್ಲಿ ನೋಡ್ತೀನಿ ನಾನು, ಇಲ್ಲಾಂದ್ರೆ ಏನೂ ನೋಡಲ್ಲ. ಈ ಸ್ಲೀವ್ಸಿಗೂ ಮಾರ್ಕ್ ಮಾಡಿದೆ. ಮಾರ್ಕ್ ಮಾಡಿಕೊಂಡು ಅವಕ್ಕೆ ನಾವು ಗುಂಡು ಪಿನ್ ಹಾಕ್ಕೊಂಡ್ವಿ ಅಂದ್ರೆ ಸರಿದಾಡೋದು ಇಲ್ಲ, ಅಂದ್ರೆ ಶೇಪು ಚೇಂಜ್ ಆಗಂಗಿಲ್ಲ. ನಾವು ಕಟ್ ಮಾಡೋ ಮುಂದೆ ಸರ್ಸಾಡಿದ್ರೂ ನೀಟಾಗಿ ಬಂದ್ಬಿಡುತ್ತೆ. ಹಿಂಗೆ ಕಟ್ ಮಾಡಿ ಇಟ್ಕೊಂಡ್ರೆ ಅದರ ಪ್ರಾಬ್ಲಮ್ ಎಲ್ಲಿ ಅಂದ್ರೆ ಇದು ಉಕ್ಕು ಕಾಜು ಪಟ್ಟಿ ಹಚ್ಚೋ ಮುಂದೆ ಸ್ವಲ್ಪ ಗೊತ್ತಾಗಂಗಿಲ್ಲ ಅಷ್ಟೇ. ಉಳ್ದಿರೋದೆಲ್ಲ ಸೇಮ್ ಬರೀ ಜಾಯಿಂಟ್ ಮಾಡೋದಿರ್ತೈತಿ. ಈಗ ನಾನು ನನ್ನ ಬ್ಲೌಸ್ ನಾನೇ ಹೊಲ್ಕೋತೀನಿ. ಇದೇ ಥರ ಮೆಜರ್ಮೆಂಟ್ ಇಟ್ಟು ಕಟ್ ಮಾಡಿಕೊಂಡು ಸ್ಲೀವ್ಸು ಮತ್ತು ಬ್ಯಾಕ್ ನೆಕ್ಕು ಡಿಸೈನ್ ಮಾಡಿಕೊಂಡು ಉಳ್ದಿರೋದು ಸೇಮ್ ಇದೇ ಥರ ಇಟ್ಟು ಕಟ್ ಮಾಡಿ ಹೊಲ್ಕೋತೀನಿ. ಏನೂ ಕೆಟ್ಟಿಲ್ಲ ನಂದು, ಯಾವ ಬ್ಲೌಸು ಕೆಟ್ಟಿಲ್ಲ, ಎಲ್ಲ ಬ್ಲೌಸು ಕರೆಕ್ಟಾಗೇ ಬಂದಾವ. ಇನ್ನು ಬೇರೆದವ್ರು ಹೊಲ್ದಿರೋ ಬ್ಲೌಸ್ಗಿಂತನೂ ನನ್ನ ಬ್ಲೌಸ್ ನಾನು ಹೊಲ್ದಿರೋ ಬ್ಲೌಸು ನನಗೆ ನೀಟಾಗಿ ಕೂತಂಗೆ ಅನ್ನಿಸ್ತೈತಿ. ಒಂದು ಎರಡು ಮೂರು ಸಲ ಟ್ರೈ ಮಾಡಿರಿ ಕಟ್ ಮಾಡೋಕ್ಕೂ. ಅಂದ್ರೆ ಹಳೇದು ಅಷ್ಟು ಕ್ವಾಲಿಟಿ ಇರೇ ಇರದೇ ಇರೋ ಬ್ಲೌಸ್ ಪೀಸ್ ತೊಗೊಂಡು ಈ ಥರ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಆಮೇಲೆ ಏನೈತೆ ಅದೇ ಥರ ಸ್ಟಿಚಿಂಗ್ದು ರಗಡ್ ವಿಡಿಯೋಗಳು ಬರ್ತಾವೆ, ಅದನ್ನು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ವಿಡಿಯೋಗಳಿಂದ ಹೊಲೀರಿ. ಹೊಲಿದು ಏನು ಈಸಿನೇ ಇರುತ್ತೆ, ಒಂದು ಎರಡು ತಾಸಲ್ಲಿ ಆರಾಮ್ಸೆ ಒಂದು ಬ್ಲೌಸ್ ಹೊಲಿಬೋದು. ನೋಡಿರಿ, ನಾನು ಕಟ್ ಮಾಡಿದ್ದೆಲ್ಲ ಒಂದು ಕಡೆ ನೀಟಾಗಿ ಹೊಂದಿಸಿ ಇಟ್ಕೊಳತ್ತೀನಿ.
ನೋಡ್ರಿ, ಅಷ್ಟು ಈಸಿಯಾಗಿ ಬ್ಲೌಸ್ ಕಟಿಂಗ್ ಮಾಡ್ಬೋದು ಅಂಥೇಳಿ. ಇದು ಹಿಂಭಾಗ ಹಿಂಭಾಗ ನಾನು ರೌಂಡ್ ನೆಕ್ ಬೇಕಾಗಿತ್ತು, ಅದು ಒಂದು ಸೈಡ್ದು ಮುಂಭಾಗ. ಅಂದರೆ ನಿಮಗೆ ಗೊತ್ತಾಗಲಿ ಅಂತ ನೀಟಾಗಿ ಹಾಕಾಕತ್ತಿದ್ದಷ್ಟೇ. ಇದು ಇನ್ನೊಂದು ಸೈಡಿಂದು ಮುಂಭಾಗ. ಇದು ಕ್ರಾಸ್ ಪಟ್ಟಿ. ಆಮೇಲೆ ಆ ಕಡೆ ಸ್ಲೀವ್ಸು, ಈ ಕಡೆ ಸ್ಲೀವ್ಸು, ಇನ್ನು ಉಳಿದಿರೋದು ಒಂದು ಉಕ್ ಪಟ್ಟಿ, ಕಾಜು ಪಟ್ಟಿ ಬಿಟ್ಟರೆ ಯಾವುದೂ ಇಲ್ಲ. ಎಲ್ಲ ಬ್ಲೌಸು ತೋರಿಸ್ದಂಗೆ ಆಯ್ತು ನಾನು. ಇದೇ ಥರ ನೀವು ಒಂದು ನಿಮ್ಮದು ಕರೆಕ್ಟ್ ಸೈಜ್ ಇರೋದು ಒಂದು ಬ್ಲೌಸ್ ಹೊಲಿಗೆ ಬಿಚ್ಕೊಂಡು ಐರನ್ ಮಾಡಿ ಈ ಥರ ಕಟ್ ಮಾಡಿ ನೋಡಿರಿ, ಈಸಿಯಾಗಿ ಕಟ್ ಮಾಡ್ಬೋದು ಒಂದು ಹತ್ತು ನಿಮಿಷಕ್ಕೆಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you video ನೋಡಿದ್ದಕ್ಕೆ.